ಬೆಳಗಾವಿ ಪ್ರತ್ಯೇಕ ರಾಜ್ಯದ ಬೇಡಿಕೆ ಕೇವಲ ಪ್ರಚಾರವೋ, ಅಭಿವೃದ್ಧಿ ಮರೆತ ಜನಪ್ರತಿನಿಧಿಗಳ ವೈಫಲ್ಯವೋ? ಪ್ರತ್ಯೇಕ ರಾಜ್ಯಕ್ಕೆ ಆಗ್ರಹ ರಾಜಕೀಯ ನಾಟಕವೆಂದ ಕನ್ನಡ ಹೋರಾಟಗಾರರು. ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯನ್ನ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕೆಂದು ಕಾಗವಾಡ ಶಾಸಕ ರಾಜು ಕಾಗೆಯವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿರುವ ವಿಷಯವು ರಾಜ್ಯ ರಾಜಕಾರಣ ಮತ್ತು ಕನ್ನಡ ಪರ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
ಆಗ್ಬೇಕು ಮತ್ತೆ ತಾವೇ ಇದು ಮಾಡ್ತಾ ಇದ್ದೀರಿ.
ಅಲ್ಲಿ ನಮಗೆ ಅನುದಾನದ ಕೊರತೆ ಇದೆ, ನಮಗೆ ಅನ್ಯಾಯ ಆಗ್ತಾ ಇದೆ. ನೀರಾವರಿ ಆಗಲಿ, ಶಿಕ್ಷಣ, ಆರೋಗ್ಯ ಎಲ್ಲ ಥರದಿಂದ ನಮಗೆ ಒಂದು ಮತ್ತು ಆ ಭಾಗದವರಿಗೆ ಒಂದು ಆಗ್ತಾ ಇರೋದ್ರಿಂದ ನಮ್ಮದು ನಾವು ಮಾಡಿಕೊಟ್ರೆ ನಾವು ನಮ್ಮದು ನಾವು ಪ್ರಗತಿಯನ್ನು ಮಾಡ್ಕೋತೀವಿ, ನಮಗೆ ಫಂಡ್ಸ್ ಹೆಚ್ಚು ಬರ್ತಾವೆ ಅಂತೇಳಿ ನಮ್ಮ ಒಂದು ಕೂಗು. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅನ್ನುವಂಥದ್ದು ವಿನಂತಿ ನಂದು.
ಸರ್, ಸರ್ಕಾರ ತಮ್ಮದೇ ಇದೆ, ಯಾಕೆ ಅನುದಾನ ಕ- ಕಡಿಮೆ ಆಗ್ತಾ ಇದೆ ಅಂತ?
ಯಾವೇ ಸರ್ಕಾರದಲ್ಲಿ, ಅದು ನಮ್ಮ ಸರ್ಕಾರದಲ್ಲಿ, ವಿರೋಧ ಪಕ್ಷದ ಸರ್ಕಾರದಲ್ಲಿ, ಉತ್ತರ ಕರ್ನಾಟಕ ಮೊದಲನೇ ಹಿಡ್ಕೊಂಡು ಈಗ ಸ್ವತಂತ್ರ ಸಿಕ್ಕಾಗಿಂದನೂ ಅನ್ಯಾಯ ಆಗೈತಿ.
ಸರ್, ಸರ್ ಅವಿರೋಧವಾಗಿ ಆಯ್ಕೆ ಆಗ್ತಾರ, ಅವಿರೋಧವಾಗಿ ಉಪಾಧ್ಯಕ್ಷ ಸ್ಥಾನ ಯಾಕ?
ಎಲ್ಲರೂ ಅನೌನ್ಸ್ಮೆಂಟ್ ಮಾ ಅನೌನ್ಸ್ಮೆಂಟ್ಲಿ ಎಲ್ಲರೂ ಒಕ್ಕಟ್ಟಾಗಿ ಮಾಡಿದ್ದಾರೆ. ಯಾವುದು ಅಧ್ಯಕ್ಷದು ಚುನಾವಣೆ ಆಗಿಲ್ಲ, ಉಪಾಧ್ಯಕ್ಷ ಆಗಿಲ್ಲ. ಅಲ್ಲಿ ಏನು ಪಂಗಡಗಳು ಇದ್ದು ಆ ಪಂಗಡಗಳು ಎರಡೂ ಕೂಡಿಸಿ ನಾನು ಮುಂದಾಳತ್ವ ತಗೊಂಡ ಎಲ್ಲ ಸರಿ ಮಾಡಿ ಮಾಡಿಸಿದೀವು. ನಾ ಆಕಾಂಕ್ಷಿದ್ದೀನಿ, ಹೋಗಿ ನಾಳೆ ಹೊಂಟಿ ಇವತ್ತು ಹೊಂಟಿದ್ದೀನಿ, ನಾಳೆ ಹೋಗಿ ಸಿ ಎಮ್ ಒತ್ತಾಯ ಮಾಡಿ ತಗೋತೀನಿ.
ಈ ಬೇಡಿಕೆಯನ್ನ ತಳ್ಳಿಹಾಕಿರುವ ಬೆಳಗಾವಿ ಜಿಲ್ಲಾ ಕನ್ನಡ ಸಂಘಟನೆಗಳ ಕ್ರಿಯಾ ಸಮಿತಿ ಅಧ್ಯಕ್ಷ ಅಶೋಕ್ ಚಂದರಗಿ ಅವರು, ಇದು ಕೇವಲ ಪ್ರಚಾರಕ್ಕಾಗಿ ಹಾಗೂ ರಾಜಕೀಯ ಕಾರಣಕ್ಕಾಗಿ ಮಾಡುತ್ತಿರುವ ಬೇಡಿಕೆಯಾಗಿದೆ ಎಂದು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ.
ಆಗಬೇಕು ಅಂಥೇಳಿ ರಾಜ್ಯದಲ್ಲಿರುವ ಆಡಳಿತ ಪಕ್ಷದ ಶಾಸಕರು, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರು, ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರು ಆದಂಥ ರಾಜೀವ್ ಕಾಗೆ ಅವರು ಸಿ ಎಂ ಅವರಿಗೆ ಪತ್ರ ಬರೆದು ಈಗ ದೊಡ್ಡ ಸುದ್ದಿ ಚರ್ಚೆ ಗ್ರಾಸ ಆಗಿತ್ತು. ಅವರಿಗೆ ಒಂದು ಅರ್ಥ ಆಗ್ತಾ ಇಲ್ಲ, ಅವ್ರು ಎಂದೂ ಹೋರಾಟದ ನೆಲೆಯಿಂದ ಬಂದವರಲ್ಲ ಯಾರು ರಾಜೀವ್ ಕಾಗೆ. ನನ್ನ ಮಿತ್ರರವರು, ಹಳೆ ಮಿತ್ರರು, ರಾಜಕೀಯ ಮಿತ್ರರು. ಇವತ್ತು ಇದ್ದಕ್ಕಿದ್ದಂತೆ ಅವರು ಪತ್ರ ಬರೆಯುವ ಕಾರಣ ಏನು ಅಂತ ಜನರಲ್ಲಿ ಒಂದು ಚರ್ಚೆ ಆಗೋದು. ಆದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆದರೆ ಏನಾಗತ್ತೆ, ನಮ್ಮ ಪರಿಸ್ಥಿತಿ ಏನು, ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಯ ಪರಿಸ್ಥಿತಿ ಏನೈತಿ, ಆರ್ಥಿಕ ಪರಿಸ್ಥಿತಿ ಏನಾಗತಿ, ಅದ್ರ ಬಗ್ಗೆ ಅವ್ರ ಅಭ್ಯಾಸ ಇದ್ದರೆ ಈ ರೀತಿ ಮಾಡ್ತಿದ್ದಿಲ್ಲ. ಅವ್ರು ಮೊಟ್ಟ ಮೊದಲ ಈ ಹಿಂದೆ ದಿವಂಗತ ಉಮೇಶ್ ಕತ್ತಿ ಅವರು ಎತ್ತಾಗ ಅವರಿಗೆ ನಾ ಹತ್ತು ಪ್ರಶ್ನಾವಳಿಯನ್ನು ಕೇಳಿದ್ನಿ. ಮೊದಲು ಉತ್ತರ ಕರ್ನಾಟಕ ಆರ್ಥಿಕವಾಗಿ ಸ್ವಾವಲಂಬಿ ಆಗುವಂಥ ನೀವು ಕೆಲಸ ಮಾಡಿದ್ರೇನು? ತೊಂಬತ್ತಾರು ಶಾಸಕರು, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕದ ತೊಂಬತ್ತಾರು ಶಾಸಕದಾರ. ಇವ್ರು ನನಗೆ ಸರಿಯಾಗಿ ಕೆಲಸ ಮಾಡಿದ್ರೆ, ಆಯಾ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದಿದ್ರೆ ನಮ್ಮ ಉತ್ತರ ಕರ್ನಾಟಕ ಅನ್ಯಾಯ ಹಾಕಿದ್ದಿಲ್ಲ. ಇದು ಭಾಳ ಸಲ ನಾನು ಚಾಲೆಂಜ್ ಮಾಡೀನಿ. ಈ ಶಾಸಕರು ಎಂದಾದರೂ ಬಜೆಟ್ ಪೂರ್ವದಲ್ಲಿ ಒಂದು ತೊಂಬತ್ತಾರ ಒಂದು ಐವತ್ತು ಮಂದಿ ಶಾಸಕರು ಮೀಟಿಂಗ್ ಮಾಡಿ ಬೆಳಗಾವಿಗೆ ಏನಾಗಬೇಕು, ಬಿಜಾಪುರಕ್ಕೆ ಏನಾಗಬೇಕು, ಬಿದರ್ಗೆ ಏನಾಗಬೇಕು, ಗುಲ್ಬರ್ಗೆ ಏನಾಗಬೇಕು, ಕಾರವಾರಕ್ಕೆ ಏನಾಗಬೇಕಂತ ಒಂದೇ ದಿವಸ ಒಂದು ದಿವಸ ಸಭೆ ಮಾಡಿದಾರೋ. ಸಭೆ ಮಾಡಿ ಮುಖ್ಯಮಂತ್ರಿಗಳಿಗೆ ಬಜೆಟ್ ಮಂಡನೆಗಿಂತ ಮೂರು ತಿಂಗಳ ಮೊದಲ ಸಿ ಎಮ್ಗೆ ಅಂದರೆ ಯಾವ ಸಿ ಎಮ್ ಆದರೂ ಗಜನಿಂದ ಕೆಲಸ ಮಾಡ್ತಿದ್ದ.
ಇನ್ನೂವರೆಗೆ ತಮ್ಮ ಪಿ ಎಸ್ ಐ ಟ್ರಾನ್ಸ್ಫರ, ತಮ್ಮ ತಹಸೀಲ್ದಾರ್ ಟ್ರಾನ್ಸ್ಫರ, ನನಗೆ ಆ ಡಿ ಎಸ್ ಪಿ ಬೇಕು, ಪಿ ಎಸ್ ಐ ಬೇಕು, ಇದರಲ್ಲೇ ನಮ್ಮ ನಮ್ಮವರು ಎಮ್ ಎಲ್ ಎಗಳು ಮುಳುಗಿಬಿಟ್ಟಿದ್ದಾರೆ. ಇದು ಯಾವುದೇ C M, B J P ಇರಲಿ, ಕಾಂಗ್ರೆಸ್ ಇರಲಿ, ನೀವು ಸರಿಯಾಗಿ ಕೆಲಸ ಮಾಡಿದ್ರೆ ಉತ್ತರ ಕರ್ನಾಟಕ ಅನ್ಯಾಯ ಆಕಿತ್ತು. ಬರೀ ಬೆಳಗಾವಿ ಅಧಿವೇಶನ ಬಂದಾಗ ನಾಲ್ಕು ದಿವಸ ಉತ್ತರ ಕರ್ನಾಟಕ ಬಗ್ಗೆ ಮಾತಾಡ್ರೆ ಉತ್ತರ ಕರ್ನಾಟಕ ಅಲ್ಲ. ಇದನ್ನು ಹತ್ತು ಹದಿನೈದು ವರ್ಷದಿಂದ ನಾವು ಅನೇಕ ಮಠಾಧೀಶರು ನನ್ನ ಅಭಿಪ್ರಾಯ ಒಪ್ಕೊಂಡ್ರು. ಹುಬ್ಬಳ್ಳಿಗೆ ಸಭೆ ಕರೀರಿ, ಎಲ್ಲ ಶಾಸಕರು ಬರಲಿ, ಇವತ್ತಿಗೂ ನಾವು ತಯಾರಿದೀವಿ, ಶಾಸಕರು ಬರಬೇಕು. ನೀವು ಎಂತಾದ್ರು ಐವತ್ತು ಮಂದಿ ಮೀಟಿಂಗ್ ಸೇರಿದ್ರಿ. ಕಲ್ಯಾಣ ಕರ್ನಾಟಕ ಉತ್ತರ ಮತ್ತು ಕಿತ್ತೂರು ಕರ್ನಾಟಕದ ಬಗ್ಗೆ ಮತ್ತೊಂದು ಮಹತ್ವದ ವಿಷಯ ಹೇಳ್ತೇನೆ. ಕಲ್ಯಾಣ ಕರ್ನಾಟಕ ಆಗಬೇಕು ಅಂತೇಳಿ ಇಪ್ಪತ್ತೈದು ಮಂದಿ ಶಾಸಕರು ಅಲ್ಲೇ ಅವರು ಎರಡು ಸಾವಿರದ ಹತ್ತೊಂಬತ್ತರಾಗ ಯಡಿಯೂರಪ್ಪನವ್ರಿಗೆ ಒಂದು ಮನವಿ ಕೊಟ್ಟರು. ಮೊದಲು ಇದು ಹೈದರಾಬಾದ್ ಕರ್ನಾಟಕ ಇತ್ತು. ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಯಡಿಯೂರಪ್ಪನವರು ಕಲ್ಯಾಣ ಕರ್ನಾಟಕ ಮಾಡ್ರು. ನಮ್ಮ ಕಿತ್ತೂರು ಕರ್ನಾಟಕ ಶಾಸಕರು ಮುಂಬೈ ಕರ್ನಾಟಕ ಹೋಗಿ ಕಿತ್ತೂರು ಕರ್ನಾಟಕ ಅಂತ ಎಂದೂ ಮಾಡೋಕೆ ಒತ್ತಾಯ ಮಾಡಿಲ್ಲ, ಒಂದು ಲೆಟ್ರ್ ಕೊಟ್ಟಿಲ್ಲ. ನಾನು ಬಸವರಾಜ ಬೊಮ್ಮಾಯಿ, ನನ್ನ ಮಿತ್ರರಾದ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಅವರು ಜುಲೈ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೊಂದು ಅಧಿಕಾರ ತೊಗೊಂಡ್ರು. ಆಗಸ್ಟ್ ಎಂಟಕ್ಕೆ ನಾವು ಹೋದೆ. ಇದು ಮೊದಲು ಇದು ಕಿತ್ತೂರು ಕರ್ನಾಟಕ ಆಗ್ಬೇಕನ್ನಿ ಎರಡು ತಿಂಗಳದ ಮೂರ್ನಾಲ್ಕು ತಿಂಗಳದಾಗ ಅಕ್ಟೋಬರ್ ಅನೌನ್ಸ್ ಮಾಡಿರು. ನಮ್ಮ ಶಾಸಕರು ನಮ್ಮನ್ನು ನಿರ್ಲಕ್ಷ್ಯ ಮಾಡಿ ಮಾಡಿದ್ರಿಂದಲೇ ನಮ್ಗೆ ಅನ್ಯಾಯ ಆಗಿತ್ತು ಹೊರತಾಗಿ ಮತ್ತೊಂದಿಲ್ಲ. ಇವತ್ತು ರಾಜೀವ್ ಕಾಗೆ ನಾನು ಹೇಳ್ತೇನೆ, ಯಾವಾಗ ನೀವು ಲೆಟ್ರ್ ಬರ್ದಿರ ಅದಕ್ಕೆ ಬಂದಿರಿ. ರಾಜಕೀಯ ಬೇರೆ, ಹೋರಾಟ ಬೇರೆ. ನಿಮ್ಮ ಅಭಿಪ್ರಾಯ ಒಪ್ಪುವಂಥ ಹತ್ತು ಮಂದಿ ಶಾಸಕರನ್ನು ನೀವು ಕೂಡಿಸ್ರಿ, ಬೆಳಗಾವಿ ಟು ಬೀದರ್ ಪ್ರವಾಸ ಮಾಡಿರಿ. ಇದೇ ವಿಷಯದ ಮೇಲೆ ಹತ್ತು ಮಂದಿ ರಾಜೀನಾಮೆ ಕೊಟ್ಟ ಬೈ ಎಲೆಕ್ಷನ್ ನಡೀಲಿ, ಪ ಪ್ರತ್ಯೇಕ ಉತ್ತರ ಕನ್ನಡ ಆಗ್ಬೇಕಂತೇಳಿ ಅದನ್ನು ಒಪ್ಕೋತೇನೆ. ಸುಮಾರು ಲೆಟ್ರ್ ಬರೆದ ಪ್ರಚಾರಕ್ಕೆ ರಾಜಕೀಯ ಉದ್ದೇಶಕ್ಕೆ ಮಾಡೋದಾದ್ರೆ ನಮ್ಮ ಸರ್ವಥಾ ನಮ್ಮದು ನಿಮ್ಮದು ವಿರೋಧ ಐತಿ. ರಾಜೀವ್ ಕಾಗೆ ಅವರ ಅಭಿಪ್ರಾಯದ ಬಗ್ಗೆ ಇವತ್ತು K P C C president D K Shivakumar ಆಗಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಲಿ ತಮ್ಮ ನಿಲುವನ್ನು ಸ್ಪಷ್ಟಬೇಕು. ಒಬ್ಬ ಆಡಳಿತ ಪಕ್ಷದ ಎರಡು ಮೂರು ಹುದ್ದೆಗಳಲ್ಲಿರುವಂಥ ರಾಜೀವ್ ಕಾಗೆ ಅವರ ಅಭಿಪ್ರಾಯವನ್ನು ಕೆ ಪಿ ಸಿ ಒಪ್ಕೋತೇನೇನು, ಮುಖ್ಯಮಂತ್ರಿ ಒಪ್ಕೋತಾರೇನು? ಅವ್ರು ಒಪ್ಕೋತಂತಾರೆ ಹೇಳಬೇಕು ಅಥವಾ ಇಲ್ಲ ಅಂತಾರೆ ಹೇಳಬೇಕು. ಈ ಸಂದರ್ಭದಲ್ಲಿ ರಾಜೀವ್ ಕಾಗೆ ನನ್ನ ಮಿತ್ರರಬಹುದು, ಅದರ ಸೈದ್ಧಾಂತಿಕ ನಿಲುವಿನಾಗ ನನ್ನ ಅಭಿಪ್ರಾಯ ಅವರಲ್ಲಿ ಭಿನ್ನ ಐತಿ. ಅವರ ಒಂದು ಬೇಡಿಕೆಯನ್ನು ಸಾರಾ ಸಗಟಾಗಿ ನಾವು ಕನ್ನಡ ಸಂಘಟನೆಗಳು ತಿರಸ್ಕಾರ ಮಾಡ್ತೇವೆ.